ಹಲೋ.
ಹಲೋ ಹಲೋ.
ರವಿ ಶೆಟ್ರೆ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ತಾವು ಇವತ್ತು ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿಯವರಿಗೆ ಅಂದ್ರೆ ಹಣ ಕಟ್ಟಲಿಕ್ಕೆ ಕಷ್ಟ ಆಗುವವರಿಗೆ ತುಂಬಾ ಒಂದು ಹೆಲ್ಪ್ ಮಾಡ್ತಾ ಇದ್ದೀರಿ.
ಹೌದು ಸರ್.
ಎಷ್ಟೋ ಜನ ಆತ್ಮಹತ್ಯೆ ಮಾಡುವವರನ್ನು ಮಾಡ್ಕೊಳ್ಬೇಡಿ, ಧೈರ್ಯವಾದ ಬದುಕಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು ಹೌದೌದು ಹೌದು ಸರ್.
ಅಂತ ಸಂದರ್ಭದಲ್ಲಿ ನೀವು ಮೊನ್ನೆ ಹೆಬ್ರಿಗೆ ಹೋಗಿದ್ದೀರಿ.
ಹೌದು
ಹೆಬ್ರಿ ಅಂದ್ರೆ ಯಾವ ಡೇಟಿಗೆ ಹೋಗಿರೋ ದಿನಾಂಕ?
ಹೌದು, ನಿನ್ನೆಲ್ಲ ಮೊನ್ನೆ ಆದಿತ್ಯವಾರ 9 9 9 ತಾರೀಕು.
ಆದಿತ್ಯವಾರ ದಿನಾಂಕ 9/6/2024 ಅಲ್ವಾ?
ಹೌದು ಹೌದು
ಅವತ್ತು ಹೋಗಿ ತಮ್ಮನ್ನು ಕರೆಸಿದಕ್ಕೆ ತಾವು ಹೋಗಿರೋದು.
ಹೌದೌದು. ಅವರು ತುಂಬಾ ನನಗೆ ಅಂದ್ರೆ ಕಡಿಮೆ ಅಂದ್ರೆ ಒಂದು 3 ತಿಂಗಳಿಂದ ಅವರು ನನ್ನ ಕರೀತಾ ಇದ್ದಾರೆ ಅಲ್ಲಿಗೆ. ಮತ್ತೆ ಅಲ್ಲಿ ಒಂದು 2 ವಾರಕ್ಕಿಂತ ಮುಂಚೆ ಅಜೆಕಾರ್ ಸ್ಟೇಷನ್ ಅಲ್ಲಿ ಕೂಡ ಅವ್ರು ಕಂಪ್ಲೇಂಟ್ ಮಾಡಿದ್, ಸಂಘದವರು ಅವರಿಗೆ ಕಂಪ್ಲೇಂಟ್ ಮಾಡಿದ್ರು. ಅದಕ್ಕೆ ಅಲ್ಲಿ ಹೋದಾಗ ಏನಾಯ್ತಂದ್ರೆ ಅಲ್ಲಿ ಸ್ಟೇಷನ್ ಅಲ್ಲಿ ಕೂಡ ಲಾಸ್ಟ್ಗೆ ಇವರು ಹೇಳಿದ್ರು ನಿಮ್ಮ ಹತ್ರ ಯಾವುದೇ ಡಾಕ್ಯುಮೆಂಟ್ ಇಲ್ಲ.
ಯಾರ ಹತ್ರ?
ಎರಡನೇದಾಗಿ ಅಲ್ಲಿ ಅವರ ಹತ್ರ,
ನಿಮ್ಮ ಹತ್ರ ಅಂದ್ರೆ ನಿಮ್ಮ ಹತ್ರನ ಧರ್ಮಸ್ಥಳ ಗ್ರಾಮ ಅವ್ರೆ ರೌಡಿಗಳ ಹತ್ರನ?
ರೌಡಿಗಳ ಹತ್ರ
ಯಾವುದೇ ದಾಖಲೆ ಇಲ್ಲ.
ದಾಖಲೆ ಇಲ್ಲ, ಆದ ಕಾರಣ ನೀವು
ನಮ್ಮ ದಾಖಲೆಗೆ ಮ್ಯಾಚ್ ಆಗೋ ದಾಖಲೆ ಯಾವುದೂ ಇಲ್ಲ.
ಇಲ್ಲ. ಅದಕ್ಕೆ ಅಲ್ಲಿ SP ಹೇಳಿದ್ದಾರೆ, ಇನ್ನು ನೀವು ಅವರ ಮನೆಗೆ ಭೇಟಿ ಕೊಡ್ಲಿಕ್ಕೆ ಇಲ್ಲ.
ಮೊನ್ನೆ ಹೋಗಿರ, ಇದಕ್ಕೆ ಮುಂಚೆ ಹೋಗುವಾಗ. ಎಸ್.
ಹೌದೌದು. ಅದಕ್ಕೆ ಯಾವುದೇ ದಾಖಲೆ ಇಲ್ಲ, ಆದ ಕಾರಣ ನೀವು ಯಾವುದು ಮನೆಗೆ ಹೋಗಬಾರ್ದು.
ಹೌದು.
ಇನ್ನು ಏನಿದ್ರು ನೀವು ಅವರಿಗೆ ಪಾಸು ಪುಸ್ತಕ ಕೇಳ್ತಾ ಇದ್ದಾರೆ, ನೀವು ಪಾಸು ಪುಸ್ತಕ ಕೊಡಬೇಕು. ಇಲ್ಲಾದ್ರೆ ಮನೆಗೆ ಹೋದ್ರೆ ನಿಮ್ಮ ಮೇಲೆ FIR ಬರ್ತೀರ ಅಂತ ಅವತ್ತೇ ಹೇಳಿದ್ದಾರೆ ಅವರು.
ಎಸ್, ಓಕೆ, ಅದಾಯ್ತು.
ಹಾ ಹಾ
ತಿರ್ಗಿ ನಿನ್ನೆ ಮೊನ್ನೆ ಹೋಗಿದಿರಲ್ಲ ಹೆಬ್ರಿಗೆ ಹೋಗಿ ಅಲ್ಲಿಯ ರೌಡಿ ಅಂದ್ರೆ ಧರ್ಮಸ್ಥಳ ಗ್ರಾಮದ ರೌಡಿಗಳು ಬಂದ್ರಪ್ಪ, ಪೊಲೀಸರು ಬಂದ್ರು, ನಿಮ್ಮನ್ನು ಠಾಣೆಗೆ ಕರ್ಸ್ಕೊಂಡು ಹೋಗಿದ್ದಾರೆ.
ಹಾ ಹೌದು
ಕರ್ಸಿ ಅಲ್ಲಿ ಮಾತು ವಿಚಾರಣೆ ಎಲ್ಲ ನಡೆಸಿದ ನಂತರ ಕೊನೆಗೆ ನಾನು ಕೇಳ್ತಾ ಇರೋದು, ನಿಮ್ಮ ಹತ್ರ ಯಾವ್ದಾರ ಖಾಲಿ ಪೇಪರಿಗೆ ಸೈನ್ ಮಾಡಿಸಿದಾರ ಪೊಲೀಸರು?
ಹೌದು. ಹಾ ಇಲ್ಲ ಸರ್, ಯಾವುದಕ್ಕೂ ಪೇಪರ್ಗೆ ಸೈನ್ ಹಾಕ್ಲಿಲ್ಲ.
ಇಲ್ಲ. ಯಾವ್ದಾದ್ರು ಮುಚ್ಚಳಿಕೆ ಬರೆಸಿದಾರ? ಇನ್ನು ಇಲ್ಲಿ ಬರಲ್ಲ, ನಾವು ಮಾಡಲ್ಲ, ನಾನು dharmastala Sangha ದ ವಿರುದ್ಧವಾಗಿ ಯಾವ್ದು ಕೆಲಸ ಮಾಡಲ್ಲ ಅಂತ ಮುಚ್ಚಳಿಕೆ ಬರೆಸಿದಾರ?
ಇಲ್ಲ ಸರ್, ಅದು ಕೂಡ ಬರೆಸಲಿಲ್ಲ.
ಇಲ್ಲ. ಹಾಗಾದ್ರೆ ಮಂಗಳೂರಲ್ಲಿ ತುಳುನಾಡು ವಾರ್ತೆ ಅಲ್ಲ, ತುಳುನಾಡು ವಾರ್ತೆ ಅಂತ ಒಂದು ಪತ್ರಿಕೆ ಅವ ಪತ್ರಿಕೆ ಅವ ಹಾಕಿದಾನಲ್ಲ, ಇದು ತಪ್ಪೊಪ್ಪಿಕೊಂಡಿದ್ದಾನೆ ಯಾರೋ ಅವರ ಸಂತೋಷ್ ಕಳಪೆಯಿಂದ ಸಂತೋಷು ಮತ್ತೆ ರವಿಯನ್ನೆಲ್ಲ ಬಂದು ಇದನ್ನು ಒಪ್ಪಿಕೊಂಡಿದ್ದಾರೆ, ಮುಚ್ಚಳಿಕೆ ಬರೆಸಿದಾರಂತೆ.
ಹೌದು, ತುಳುನಾಡ ವಾರ್ತೆ. ಹೌದು. ಹಾ
ಮತ್ತೆ ಏನಕ್ಕೆ ಮಾಡ್ಬೇಕು ಆತರ?
ಹಾ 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 ಅಲ್ಲ, ಅವರು ನೋಡಿ ಸರ್.
ಅವನಿಗೆ ನಾನು ಫೋನ್ ಮಾಡಿ ಕೇಳಿದೆ, NCR ಅವ NCR ಮಾಡಿದ್ರೆ ಅವನಿಗೆ ನಿನ್ನೇನು ಕಾಪಿ ಸಿಗ್ಲಿಲ್ಲ, ಇವತ್ತು ಹೇಳ್ತಾ ಇದ್ದಾನೆ ನನಗೆ ಫೋನ್ ಮಾಡಿ, NCR copy ನಮಗೆ ಕೈಗೆ ಸೇರಿದೆ ಅಂತ.
ಹಾ ಹಾ ಹಾ
ನಿನ್ನೆ ಅವನ ಕೈಗೆ ಸಿಗದೆ ಅವ ನ್ಯೂಸ್ ಮಾಡಿರೋದು, ನಾವು ಕಳಿಸಿಕೊಡಿ ಅಂತ ಹೇಳಿ ಕಳಿಸಿಕೊಡ್ತಾ ಇಲ್ಲ, ಅವನಿಗೆ ಅದು ಮಾತ್ರ ಸಿಗ್ತದೆ.
ಹೌದು. ಹಾ
ಹಾಗಾದ್ರೆ ಮೊನ್ನೆಯಿಂದ ನೀವು ನ್ಯೂಸ್ ಇದು ಅಲ್ಲಲ್ಲಿ ಹೋಗಿ NCR ಮಾಡಿಸ್ತಾ ಇದ್ರೆ ಎಲ್ಲ ನ್ಯೂಸ್ ಮಾಡ್ಬೋದು, ಏಕೆ ಮಾಡ್ತಾ ಇಲ್ಲವಾ?
ಅಂದ್ರೆ ಅವರು ರೌಡಿಗಳ ಒಟ್ಟಿಗೆ ಇರೋದು ಸರ್.
ಹಂಗಾರೆ ಅವರ ಪರವಾಗಿರುವವರ ಅದು ಅವರದ್ದು ನ್ಯೂಸಾ? ರೌಡಿಗಳ ನ್ಯೂಸ್ ಅದು ವರದಿನ, ಅದು ಪತ್ರಿಕೆನ ಅದು?
ಹೌದು ಹೌದು.
ಅದಕ್ಕೆ ಉತ್ತರ ಇಲ್ಲ.
ಹೌದು ಸರ್.
ನಾನು ಹೇಳಿದ್ದೀನಿ ಎಲ್ಲ ಕಳ್ಸಿಕೊಡಿ ಅಂತ.
ಹಾಂ
ಜನರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ನಿನ್ನೆ ಫೋನ್ ಮಾಡಿ ಮಾತಾಡಿ ಫಸ್ಟಿಗೆ ನಾನು ಹೇಳಿದೆ, ಒಳ್ಳೆ ಕೆಲಸ ಮಾಡಿದಿರಿ, dharmastala ಪರವಾಗಿ ಕೆಲಸ ಮಾಡಿದಿರಿ, ಅಲ್ಲ ಅವರು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಯಾರೋ ರವಿ ಅಣ್ಣ ಸಂತೋಷ್ ಅಂತ ಹೇಳೋ ತುಂಬಾ ಖುಷಿಯಲ್ಲಿ ನೆಗಾಡ್ತಾ ಇದ್ದ.
ಹಾಂ
ಅವಾಗ ಗೊತ್ತಾಯ್ತು ಅವನ ಪರವಾಗಿ ಅಂತ ಕೆಲಸ ಮಾಡೋದಂತ, ನ್ಯಾಯ ಪರವಾಗಿ ಕೆಲಸ ಮಾಡುವವರಲ್ಲ.
ಹಾಂ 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 ಹೌದೌದು.
ಈ ತುಳುನಾಡ ಪತ್ರಿಕೆ ಓದಿಯವರು ಫಸ್ಟ್ ಅರ್ಥ ಮಾಡ್ಕೊಳ್ಳಿ, ಕೇಳಿ ಅವರಿಗೆ.
ಹಾಂ
ಎಲ್ಲ NCR ಒಂದು ವಿಷಯ ಮಾಡಿ ಅವ್ರ ನಂಬರ್ ಕಳಿಸ್ತೀನಿ. ಎಲ್ಲ NCR ಮುನ್ನೆ ಮಾಡಿದಾರಲ್ಲ ಎಲ್ಲವನ್ನು ಅವನಿಗೆ ಕಳಿಸಿಕೊಡಿ. ಎಷ್ಟು ನ್ಯೂಸ್ ಮಾಡ್ತಾನೆ ನೋಡೋಣ, ಆಮೇಲೆ ಮಾಡೋಣ.
ಸರ್, ಈಗ ಅಲ್ಲ ಉಂಟು ನಮ್ಮ.
ಅದು ಅಲ್ಲ, ನೀವು ಅವರ ಮೇಲೆ ಮಾನನಷ್ಟ ಕೇಸ್ ಮಾಡ್ಬೇಕು, ಅದು ವ್ಯವಸ್ಥೆ ಮಾಡೋಣ ನನಗೆ.
ಹೌದೌದು, ಯಾಕಂದ್ರೆ ನಮ್ಮ ನೋಡಿ ಅವ್ರು ಪಬ್ಲಿಸಿಟಿ ಮಾಡ್ತಾ ಇದ್ರೆ ಫೋಟೋ ಹಾಕಿ ಅವರು
ಫೋಟೋ ಹಾಕಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ.
ಹೌದು, ನಂದು ಮತ್ತು ಸಂತೋಷ ನಂದು ಫೋಟೋ ಹಾಕಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ ಈಗ.
ಹೌದು.
ಈಗ ಎಲ್ಲರೂ ನೋಡಿ ಇಲ್ಲಿ ರುಚಿ ಗೆದ್ದಿದ್ದಾರೆ ಒಂದು ಕಡೆಯಿಂದ.
ಹಾ.
ಸಂಘ ನಿಲ್ಲಿಸಿದ ಜನರು ಹೇಳ್ತಾ ಇದ್ದಾರೆ, ರವಿಯನ್ನ ನಿಮ್ಗೆ ಏನ್ ತೊಂದರೆ ಆಗಿದೆ, ಈಗ ನಾವು ಹೇಳ್ತೇವೆ, ಎಲ್ಲರೂ ಹೇಳ್ತೇವೆ, ಎದ್ದೇಳ್ತೇವೆ, ನಿಮ್ಗೆ ಏನಾದ್ರೂ ನಾವು ಬಿಡುವುದಿಲ್ಲ ಅಂತೇಳಿ ಅವರು ನಂಗೆ ಫೋನಲ್ಲಿ ನಂಗೆ ಮಾತಾಡ್ಲಿಕ್ಕೆ ಅಷ್ಟು ಫೋನ್ ಬರ್ತಾ ಇದೆ.
ಹ್ಮ್. ಅಲ್ಲ. ಹಾ. ಬಿಡಿ, ಯಾವ್ದು ಎಲ್ಲ ಸಮಾಧಾನ ಇರ್ಲಿಕ್ಕೆ ಹೇಳಿ.
ಎಲ್ಲ ಜನರು ಎದ್ದಿದ್ದಾರೆ, ಏನ್ ಮಾಡ್ಬೇಕೀಗ?
ಅದಕ್ಕೆಲ್ಲ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಅಲ್ಲಿ ಮಹೇಶ್ ಅಣ್ಣ ಇದ್ದಾರೆ.
ಹಾ ಹ್ಮ್ ಹ್ಮ್ ಹೌದು
ಅವರು ಏನ್ ರೂಟ್ ಹೇಳ್ತದೆ ಅದೇ ರೂಟಲ್ಲಿ ಹೋಗೋಣ. ನೀವು ಸಮಾಧಾನ ಆಗಿರಿ.
ಹೌದು.
ಆದ್ರೆ ಈ ಮುಚ್ಚಲಿಕ್ಕೆ ಬರಿಸಿಲ್ಲಲ್ಲ ನಿಮ್ಮ ಹತ್ರ, ಅಷ್ಟಿದ್ರೆ ಸಾಕು.
ಹ್ಮ್ ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಸುಮ್ಮನೆ ಸುಳ್ಳು.
ನೀವು ನಿಮ್ಮ ಕೆಲಸ ಮುಂದುವರಿಸಿ, ನೀವು ನಿಮ್ಮ ಕೆಲಸ ಮುಂದುವರಿಸಿ, ಕಾನೂನಿನ ಪ್ರಕಾರ ಏನಿದೆ ಅದು ಮುಂದುವರಿಸಿ, ನೋಡೋಣ ನಮಗೆ.
ಹಾ ಹಾ
ಓಕೆ ಸರಿ, okay sir, thank you sir.
ಸರಿ ಸರಿ, okay sir, okay okay okay, thank you sir.